ತುಳಸಿ ಕಟ್ಟೆ ನಿಮ್ಮ ಮನೆಯಲ್ಲಿದ್ದರೆ ಈ ತಪ್ಪುಗಳು ಆಗದಂತೆ ಎಚ್ಚರವಹಿಸಿ. ಇಲ್ಲದಿದ್ದರೆ ಲಕ್ಷ್ಮೀನಾರಾಯಣರ ಕೋಪಕ್ಕೆ ಗುರಿಯಾಗುವಿರಿ, ಎಚ್ಚರ. ತುಳಸಿಯ ಕೆಳಭಾಗದಲ್ಲಿ ಎಲ್ಲ ತೀರ್ಥಗಳು ವಾಸವಿರುತ್ತಾರೆ. ಅಂದರೆ ಗಂಗಾ, ಯಮುನಾ, ಗೋದಾವರಿ, ಸರಸ್ವತಿ, ನರ್ಮದಾ, ಸಿಂಧು, ಕಾವೇರಿ ಇನ್ನೂ ಹಲವಾರು ಪುಣ್ಯತೀರ್ಥಗಳು ವಾಸವಿರುತ್ತವೆ. ಆದ್ದರಿಂದ ಸ್ನಾನ ಮಾಡುವ ನೀರಿಗೆ ಚಿಟಿಕೆ ತುಳಸಿ ಗಿಡದ ಮಣ್ಣನ್ನು ಹಾಕಿ ಸ್ನಾನ ಮಾಡಿದರೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪವಿತ್ರ ಸ್ನಾನವಾಗಿರುತ್ತದೆ. ತುಳಸಿ ಗಿಡದ ಮಧ್ಯಭಾಗದಲ್ಲಿ ಸಾಕ್ಷಾತ್ ಲಕ್ಷ್ಮೀನಾರಾಯಣರ ಹಾಗೂ ಎಲ್ಲ ದೇವಾನುದೇವತೆಗಳ ವಾಸವಿರುತ್ತದೆ. ಋಷಿಮುನಿಗಳ, ಗಂಧರ್ವರ ವಾಸವೂ ಕೂಡ ಇರುತ್ತದೆ. ಹಾಗೆಯೇ ತುಳಸಿ ಎಲೆಗಳಲ್ಲಿ ವೇದಗಳು, ಸಪ್ತಕೋಟಿ ಮಂತ್ರಗಳ ಪುಣ್ಯ ಫಲವೂ ಇರುತ್ತದೆ. ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಿದರೆ ಈ ಎಲ್ಲ ದೇವಾನುದೇವತೆಗಳನ್ನು ಒಟ್ಟಿಗೆ ಪೂಜಿಸಿದಷ್ಟು ಮಹಾಪುಣ್ಯ ಪ್ರಾಪ್ತಿಯಾಗುತ್ತದೆ. ಸಾಕ್ಷಾತ್ ಲಕ್ಷ್ಮೀನಾರಾಯಣರ ವಾಸ ಇರುವುದರಿಂದ ತುಳಸಿಯು ಸಂಪತ್ತು ಮತ್ತು ಸೌಭಾಗ್ಯದ ಸಂಕೇತವಾಗಿದೆ. ಮನೆಯ ಮುಂಭಾಗದಲ್ಲಿ ತುಳಸಿ ಗಿಡವಿದ್ದರೆ ವಾಸ್ತುದೋಷ ಇರುವುದಿಲ್ಲ, ಅಕಾಲ ಮರಣ ಉಂಟಾಗುವುದಿಲ್ಲ, ನೆಗೆಟಿವ್ ಎನರ್ಜಿ ಪ್ರವೇಶ ಆಗುವುದೇ ಇಲ್ಲ. ಮನೆಯಲ್ಲಿ ಆರೋಗ್ಯ, ಭಾಗ್ಯ, ಸುಖ, ಸಂತೋಷ ಹಾಗೂ ಸದಾ ಪಾಸಿಟಿವ್ ಎನರ್ಜಿ ತುಂಬಿರುತ್ತದೆ. ತುಳಸಿ ಗಿಡದ ಗಾಳಿಯನ್ನು ಉಸಿರಾಡುವುದರಿಂದ ಶರೀರದಲ್ಲಿ ಕಾಯಿಲೆಗಳು ವಾಸಿಯಾಗುತ್ತವೆ. ತುಳಸಿ ತೀರ್ಥ ಸೇವನೆ ಮಾಡಿದವರಿಗೆ ಯಮದರ್ಶನ ಆಗುವುದಿಲ್ಲ ಎನ್ನುತ್ತಾರೆ ಋಷಿಮುನಿಗಳು. ಯಾವುದೇ ದಾನ ಮಾಡುವಾಗ ಅದರಲ್ಲಿ ಒಂದು ತುಳಸಿ ದಳ ಇಟ್ಟುಕೊಟ್ಟರೆ ಸಾವಿರ ಪಟ್ಟು ದಾನ ಮಾಡಿದಷ್ಟು ಫಲ ಪ್ರಾಪ್ತಿಯಾಗುತ್ತದೆ. ಆದರೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಂದು ತುಳಸಿ ಗಿಡ ಇಟ್ಟು ಪೂಜಿಸಬಾರದು, ನೆನಪಿಡಿ. ತುಳಸಿಯಲ್ಲಿ ಲಕ್ಷ್ಮೀ ತುಳಸಿ, ವಿಷ್ಣು ತುಳಸಿ ಈ ಎರಡೂ ತುಳಸಿ ಇಟ್ಟು ಪೂಜಿಸಿದರೆ ಮಾತ್ರ ನಿಮಗೆ ಲಕ್ಷ್ಮೀನಾರಾಯಣ ಇಬ್ಬರ ಕೃಪೆಯು ಸಂಪೂರ್ಣವಾಗಿ ಸಿಗುವುದು. ಇವರಿಬ್ಬರಲ್ಲಿ ಒಬ್ಬರು ಇಲ್ಲದಿದ್ದರೂ ಅಲ್ಲಿ ದೇವತೆಗಳ ವಾಸ ಇರುವುದಿಲ್ಲ, ನೆನಪಿಡಿ. ತುಳಸಿ ಪೂಜೆ ಮಾಡುವಾಗ ದೀಪಗಳಾಗಲಿ ಅಗರಬತ್ತಿಗಳಾಗಲಿ ತುಳಸಿ ಕಟ್ಟೆಯ ಕೆಳಗೆ ಹಚ್ಚಬಾರದು. ಇದರಿಂದ ಬೆಂಕಿ ಶಾಖ ತಗುಲಿ ತುಳಸಿ ಗಿಡವು ಬಾಡಿದರೆ ಅಥವಾ ಒಣಗಿದರೆ ಮಹಾಪಾಪ, ಫಲಿಸಿದ ಪುಣ್ಯವು ನಾಶವಾಗುತ್ತದೆ. ಆದ್ದರಿಂದ ತುಳಸಿ ಕಟ್ಟೆಯಲ್ಲಿ ಪ್ರತ್ಯೇಕ ಗೂಡು ಮಾಡಿಸಿ ಅಲ್ಲಿ ಇಟ್ಟು ಪೂಜಿಸಿ. ತುಳಸಿ ದಳಗಳನ್ನು ಯಾವುದೇ ಕತ್ತರಿ ಅಥವಾ ಚಾಕುಗಳಿಂದ ಕೀಳಬಾರದು, ಕೈಗಳಿಂದ ಮಾತ್ರವೇ ಬಿಡಿಸಬೇಕು. ಅದರಲ್ಲಿಯೂ ಓಂ ನಮೋ ನಾರಾಯಣಾಯ ಎನ್ನುವಂತಹ ಅಷ್ಟಾಕ್ಷರಿ ಮಂತ್ರ ಜಪಿಸಿ ತುಳಸಿ ದಳ ಬಿಡಿಸಬೇಕು. ತುಳಸಿ ತಾಯಿಗೆ ವಂದನೆ ಸಲ್ಲಿಸಬೇಕು ಹಾಗೂ ತುಳಸಿ ಬಿಡಿಸುವ ಮೊದಲು ಗಿಡಕ್ಕೆ ಸ್ವಲ್ಪ ನೀರು ಹಾಕಿ ನಂತರ ಬಿಡಿಸಬೇಕು. ಚಪ್ಪಲಿ ಹಾಕಿಕೊಂಡು ಅಥವಾ ಸ್ನಾನ ಮಾಡದೆ ಅಶುದ್ಧತೆಯಲ್ಲಿ ತುಳಸಿ ಮುಟ್ಟುವುದಾಗಲಿ ಅಥವಾ ಕೀಳುವುದಾಗಲಿ ಮಾಡಲೇಬಾರದು.
ತುಳಸಿ ಗಿಡಕ್ಕೆ ಕಸ ಪೊರಕೆ ತಾಗಿಸಬಾರದು. ಪರಿಶುದ್ಧ ಬಟ್ಟೆಯಿಂದ ಕ್ಲೀನ್ ಮಾಡಿಕೊಳ್ಳಿ. ಭಾನುವಾರ, ಮಂಗಳವಾರ, ಶುಕ್ರವಾರ, ಏಕಾದಶಿ, ದ್ವಾದಶಿ, ಹುಣ್ಣಿಮೆ, ಅಮಾವಾಸ್ಯೆ ಈ ಏಳು ದಿವಸಗಳಲ್ಲಿ ಯಾವುದೇ ಕಾರಣಕ್ಕೂ ತುಳಸಿ ಕೀಳಬಾರದು. ಪೂಜೆಗಾಗಿ ಒಂದು ದಿವಸ ಮುಂಚಿತವಾಗಿಯೇ ಬಿಡಿಸಿಟ್ಟುಕೊಳ್ಳುವುದು ಉತ್ತಮ. ಹಾಗೂ ಸಂಜೆ ಆರು ಗಂಟೆಯ ನಂತರ ಎಂಥದ್ದೇ ಪರಿಸ್ಥಿತಿಯಲ್ಲೂ ತುಳಸಿ ಕೀಳಬಾರದು, ಎಚ್ಚರ. ಮಾಂಸಾಹಾರ ಸೇವಿಸಿದವರು ತುಳಸಿ ಗಿಡವನ್ನು ಮುಟ್ಟಬಾರದು ಹಾಗೂ ಋತುದೋಷ, ಸೂತಕ ಇದ್ದಾಗ ಮುಟ್ಟಲೇಬಾರದು. ತುಳಸಿಯನ್ನು ನಿಷ್ಠೆ ನಿಯಮಗಳಿಂದ ಪೂಜಿಸಿದರೆ ಲಕ್ಷ್ಮೀನಾರಾಯಣರ ಕೃಪೆ ನಿಮಗೆ ಸಿಗುತ್ತದೆ. ಅಷ್ಟು ಶಕ್ತಿ ಇದೆ ತುಳಸಿಗೆ. ಸಾಕ್ಷಾತ್ ಶ್ರೀಕೃಷ್ಣನೇ ತುಳಸಿ ದಳಕ್ಕೆ ಸೋತಿದ್ದಾನೆ. ನೆನಪಿಡಿ, ಯಾವುದೇ ಕಾರಣಕ್ಕೂ ಮಹಾಗಣಪತಿಗೆ ಈ ತುಳಸಿ ದಳವನ್ನು ಅರ್ಪಿಸಬೇಡಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ತರಹದ ಮತ್ತಷ್ಟು ಮಾಹಿತಿಗಳಿಗಾಗಿ ನಮ್ಮ Colourful Viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.